ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಸರ್ಕಾರಿ ಆಸ್ಪತ್ರೆಗಳು ಪಿಪಿಪಿ ಅಡಿಯಲ್ಲಿ ಖಾಸಗೀಕರಣ ಮಾಡಲು ಮುಂದಾಗಿದ್ದಾರೆ ಎಂದು ವಿವಿಧ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ದಾವಣಗೆರೆ ನಗರದಲ್ಲಿ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗಳ ಖಾಸಗೀಕರಣ ಪಿಪಿಪಿ ಎಲ್ಲ ಜಿಲ್ಲೆಗಳಿಗೆ ಕೈಬಿಡಬೇಕು. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಹಾಗೂ ಉತ್ತಮ ಗುಣಮಟ್ಟದ ಔಷಧಿ ಲಭ್ಯವಾಗಬೇಕು ಮತ್ತು ಕರ್ನಾಟಕದಲ್ಲಿ ಆರೋಗ್ಯ ಹಕ್ಕಿನ ಕಾಯ್ದೆ ಜಾರಿಯಾಗಬೇಕು. ಆರೋಗ್ಯ ಹಕ್ಕಿನ ಜಥಾ 2026. ಹಲವಾರು ಜನಪರ ಸಂಘಟನೆಗಳ ಒಂದು ಗುಂಪು 2024 ಡಿಸೆಂಬರ್ನಲ್ಲಿ ಬಳ್ಳಾರಿ ಜಿಲ್ಲೆಯ ಆಸ್ಪತ್ರೆ ಕಳಪೆ ಔಷಧಿಗಳಿಂದ ಹಲವಾರು ತಾಯಂದಿರ ಮರಣ ನಂತರ ಹೋದ ವರ್ಷ ಫೆಬ್ರವರಿ 2025ರಲ್ಲಿ 15 ಜಿಲ್ಲೆಗಳಲ್ಲಿ ಆರೋಗ್ಯ ಹಕ್ಕಿನ ಜಥಾವನ್ನು ಹಮ್ಮಿಕೊಳ್ಳಲಾಯಿತು. ಈ ಜಿಲ್ಲೆಗಳಿಂದ ಸ್ಥಳೀಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡಲಾಯಿತು. ಆದರೆ ಇದುವರೆಗೂ ಉತ್ತರ ಬರದ ಕಾರಣ ಈ ವರ್ಷ ಎಲ್ಲ 31 ಜಿಲ್ಲೆಯಲ್ಲಿ ಆರೋಗ್ಯ ಹಕ್ಕಿನ ಜಥಾವನ್ನು ಜನಪರ ಸಂಘಟನೆಗಳು ಹಮ್ಮಿಕೊಂಡಿದ್ದಾರೆ. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
एक मालूम रहते पीपी तो फूकने की पीपी लगा ये। ये पीपी क्या है, हमने तीन नामा लगाने की पीपी है। प्राइवेट में गए कर बोले तो गवर्नमेंट का चलता नहीं वहाँ। वहाँ क्या है कर बोले तो वहाँ का ऑफिसर जो रहता, कानून बनाने वाला जो रहता, उन्हें जो कानून करता उसके हिसाब से चलना।
ಅದರ ಹಿನ್ನೆಲೆ ಏನು ಅಂದ್ರೆ, ಇವತ್ತು ದಾವಣಗೆರೆ ಸೇರಿದಂತೆ ರಾಜ್ಯದ 11 ಜಿಲ್ಲೆಗಳಲ್ಲಿ ಜಿಲ್ಲಾ ಆಸ್ಪತ್ರೆಗಳನ್ನ ಖಾಸಗೀಕರಣ ಮಾಡಕ್ ಹೋಗ್ತದೆ ಸರ್ಕಾರ. ಈ ಹಿಂದೆ 8 ಜಿಲ್ಲೆಗಳನ್ನ ಖಾಸಗೀಕರಣ ಮಾಡ್ತೇವೆ ಅಂತೇಳಿ ಅವತ್ತಿನ ಬಿಜೆಪಿ ಸರ್ಕಾರ ಹೇಳಿತ್ತು. ನಾವೆಲ್ಲರೂ ಹೋರಾಟಗಳನ್ನ ಮಾಡಿ ಈ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ನಾವು ಸಹ ಕಾರಣೀಭೂತರು. ಆದರೆ ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರನೂ ಸಹ 11 ಜಿಲ್ಲೆಗಳಲ್ಲಿ ಪಿಪಿಪಿ ಮಾಡಲಲ್ಲಿ ಜಿಲ್ಲಾ ಆಸ್ಪತ್ರೆಗಳನ್ನ ಮಾಡಕ್ ಹೋಗ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ದಾವಣಗೆರೆ ಚಿಗಟೇರಿ ಆಸ್ಪತ್ರೆಯನ್ನ 2022ರಲ್ಲೇನೆ ಪಿಪಿಪಿ ಮಾಡಲಲ್ಲಿ ಮಾಡಕ್ ಹೋಗುವಾಗ ನಾವು ದಾವಣಗೆರೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ, ಕಾರ್ಮಿಕ ಸಂಘಟನೆಗಳು ಸೇರಿದಂತೆ ಎಲ್ಲರೂ ಸಹ ವಿರೋಧಿಸಿ ಎರಡು ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡಿದ್ವಿ. ಅವತ್ತು ಮಾಧ್ಯಮಗಳು ಸಹ ದೊಡ್ಡ ಮಟ್ಟದ ಪ್ರಚಾರ ಮಾಡಿತ್ತು. ಅವಾಗ ಇದೇ ಜಿಲ್ಲಾ ಆಸ್ಪತ್ರೆಯ DS ಅವರು ಖಾಸಗೀಕರಣ ಮಾಡೋದು ನಮ್ಮ ಹತ್ರ ಇಲ್ಲ ಆದೇಶ ಅಂತ ಹೇಳಿದ್ರು. ಆದ್ರೆ ಇವತ್ತು ಸರ್ಕಾರ ಇಡೀ ರಾಜ್ಯದ 11 ಜಿಲ್ಲಾ ಆಸ್ಪತ್ರೆಗಳನ್ನ ಮತ್ತೆ ಖಾಸಗೀಕರಣ ಮಾಡ್ತೇವೆ ಅಂತೇಳಿ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳಾದಂತ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹಿಂದೂ ಪತ್ರಿಕೆಯಲ್ಲಿ ಸಂದರ್ಶನವನ್ನ ನೀಡಿದ್ದಾರೆ. ಹಾಗಾಗಿ ಅದನ್ನು ವಿರೋಧಿಸಿ ಇವತ್ತು ನಾವು ರಾಜ್ಯಾದ್ಯಂತ ಆರೋಗ್ಯ ಹಕ್ಕಿನ ಜಾಥವನ್ನ ಮತ್ತು ಇನ್ನೊಂದು ಕಲಾ ಜಾಥಾ ಸಹ ರಾಜ್ಯಾದ್ಯಂತ ಬೀದಿ ನಾಟಕದ ಮೂಲಕ ಬರ್ತಾ ಇದೆ. ಇವತ್ತು ಬೆಳಿಗ್ಗೆ ಹಾವೇರಿಯಲ್ಲಿ ಅದು ಶುರುವಾಗಿದೆ, ಮಧ್ಯಾಹ್ನ ಅದು ದಾವಣಗೆರೆಗೆ ಬರುತ್ತೆ. ಇದು ನಾಳೆ 9ನೇ ತಾರೀಕು ಚಿತ್ರದುರ್ಗ ಮತ್ತೆ ಹಂಗೇನೆ ತುಮಕೂರು ಎಲ್ಲ ನಡೀತಾ ಇದೆ. ಇವತ್ತು ಏನು ಕಾರಣ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ದಾವಣಗೆರೆ ಚಿಕ್ಕೇರಿ ಜಿಲ್ಲಾ ಆಸ್ಪತ್ರೆ ಮಧ್ಯ ಕರ್ನಾಟಕದ ಜೀವನಾಡಿ. ಈ ಕಡೆ ಹಾವೇರಿಯಿಂದ ಜನ ಬರ್ತಾರೆ, ಈ ಕಡೆ ಹರಪನಹಳ್ಳಿ ಮತ್ತೆ ಬಳ್ಳಾರಿಯಿಂದ ಜನ ಬರ್ತಾರೆ, ಈ ಕಡೆ ಜಗಳೂರಿಂದ ಬರ್ತಾರೆ, ಚನ್ನಗಿರಿಯಿಂದ ಬರ್ತಾರೆ. 950 ಬೆಡ್ಡಿನ ಒಳ್ಳೆ ಆಸ್ಪತ್ರೆಯನ್ನ ಇವತ್ತು ಖಾಸಗಿಯವರು ಕೊಡಕ್ ಹೋಗ್ತಾ ಇದ್ದಾರೆ. ಇವತ್ತು ನಮಗೆ ಜಿಲ್ಲಾ ಆಸ್ಪತ್ರೆಗೆ ಹೋದ್ರೆ 10 ರೂಪಾಯಿ ಕೊಟ್ಟು ನಾವು ಚೀಟಿಯನ್ನ ಮಾಡಿಸ್ತೇವೆ. ನಾಳೆ ಏನಾದ್ರೂ ಇದು ಖಾಸಗಿ ಆದ್ರೆ ಬರೀ ಚೀಟಿ ಮಾಡಕ್ಕೆ 500 ರೂಪಾಯಿ ಮಾಡ್ಬೋದು, ಅಥವಾ ಒಂದು ಬೆಡ್ಗೆ ಅವ್ರು ಎಷ್ಟು ಫಿಕ್ಸ್ ಮಾಡ್ತಾರೆ ಖಾಸಗಿಯವರು ಅಷ್ಟನ್ನ ಕೊಡ್ಬೇಕಾಗುತ್ತೆ. ಹಾಗಾಗಿ ಇದು ನೀತಿ ಆಯೋಗದ ಶಿಫಾರಸು ಮೇಲೆ ಇವತ್ತು ರಾಜ್ಯಾದ್ಯಂತ ನೋಡಿ, ಬಿಜಾಪುರದಲ್ಲಿ ಇವತ್ತು ಬಿಜಾಪುರದಲ್ಲಿ 106 ದಿನ ಹೋರಾಟವನ್ನ ಅಲ್ಲಿಯ ಜಿಲ್ಲಾ ಆಸ್ಪತ್ರೆ ಉಳಿಸೋಕೋಸ್ಕರ ಜನರು ಹೋರಾಟವನ್ನ ಮಾಡಿದ್ದಾರೆ. 5-6 ಜನ ಜೈಲ್ಗೆ ಹೋಗಿದ್ದಾರೆ, 15 ದಿನ 21 ಜನರ ಮೇಲೆ ಕೇಸ್ ಆಗಿದೆ. ಆದ್ರೆ ಅವ್ರು ಎಲ್ಲಿವರೆಗೂ ಹೋರಾಟ ಮಾಡಿದ್ರು ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವ್ರು ಬಂದು ಬಿಜಾಪುರದಲ್ಲಿ ಹೇಳಿದ್ರು, ನಿಮ್ಮ ಆಸ್ಪತ್ರೆಯನ್ನ ನಾವು ಖಾಸಗಿಯವರು ಕೊಡಲ್ಲ, ಇಲ್ಲಿ ಮೆಡಿಕಲ್ ಕಾಲೇಜನ್ನ ಕಟ್ತೇವೆ ಅಂತ ಹೇಳೋ ಮಟ್ಟಕ್ಕೆ ಹೋರಾಟ ನಡೀತಿದೆ. ಆದ್ರೆ ಆ ಹೋರಾಟ ನಮ್ಮ ದಾವಣಗೆರೆಯಿಂದಲೇ ಶುರುವಾಗಿದ್ದು. ಮೊಟ್ಟ ಮೊದಲು ಚಿಕ್ಕೇರಿ ಆಸ್ಪತ್ರೆ ಉಳಿಸಿ ಹೋರಾಟ. ಹಾಗಾಗಿ ಇವತ್ತು ಕೋಲಾರದಲ್ಲಿ ಆ ಹೋರಾಟ ನಡೀತಾ ಇದೆ, ತುಮಕೂರಲ್ಲಿ ಹೋರಾಟ ನಡೀತಾ ಇದೆ, ಬಿಜಾಪುರದಲ್ಲಿ ನಡೀತಾ ಇದೆ, ಮೊನ್ನೆ ವಿಜಯನಗರದಲ್ಲಿ ನಡೀತಾ ಇದೆ. ನಿರಂತರವಾಗಿ ಜನ ತಮ್ಮ ಆರೋಗ್ಯದ ಹಕ್ಕಿಗಾಗಿ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂದ್ರೆ, ನೀವು ಇರೋ ಆಸ್ಪತ್ರೆಯನ್ನ ಇನ್ನೂ ಬಜೆಟ್ ಅಲ್ಲಿ ಹೆಚ್ಚು ಹಣ ಕೊಟ್ಟು ಸರಿ ಮಾಡ್ಬೇಕೇ ವಿನಃ ನೀವು ಅದನ್ನ ನಮಗೆ ನಡ್ಸಕ್ಕಾಗಲ್ಲ ಅಂತೇಳಿ ಖಾಸಗಿಯವರು ಕೊಡೋದು ಇದು ಜನ ವಿರೋಧಿ ನೀತಿ ಆಗ್ತತಿ. ಹಾಗಾಗಿ ನಿಮ್ಮ ಜನ ವಿರೋಧಿ ನೀತಿಗೆ ಧಿಕ್ಕಾರವನ್ನ ಹೇಳ್ತೀವಿ ನಾವು. ಯಾಕಂದ್ರೆ ಬಂಧುಗಳೇ, ಇವತ್ತು ಅರ್ಥ ಮಾಡ್ಕೊಳ್ಳಿ, ರಾಯಚೂರಿನ.